ಜಯ ಒಕ್ಕಲಾಗಿ, ಜಾಗ ಒಕ್ಕಲಾಗಿ, ಮನೆತನದಲ್ಲಿ ದೈವ ಮಕ್ಕಳಲ್ಲಿ ಶಾಂತಿಯಾಗಿ, ಓಡಾಡೋ ದಿಕ್ಕಿನಲ್ಲಿ, ಓಡಾಡೋ ಜಾಗದಲ್ಲಿ, ಮಾಡೋ ಪ್ರಯತ್ನದಲ್ಲಿ ಸುಖ ಆಗಬೇಕು, ನೆಮ್ಮದಿ ಜೀವನವೆಂಬುದು ಸಾಗಬೇಕು. ಸಾವ್ಕಾರ ನೋಡು ಸಾವ್ಕಾರ, ಹೋದರೆ ಹೋಗ್ತಾ ಇರ್ತೀಯ ಸಾವ್ಕಾರ, ಬಂದರೆ ಬರ್ತಾ ಇರ್ತೀಯ, ನಿಂತ್ರೆ ನಿಂತು ನಿಲ್ತಾ ಇರ್ತೀಯ ಸಾವ್ಕಾರ, ಕೂತ್ರೆ ಕೂತ್ಕೊಂಡ್ಬಿಡ್ತೀಯ ಸಾವ್ಕಾರ. ಸಮಸ್ಯೆ ಇದೆ ಸಾವ್ಕಾರ, ನಿನ್ನ ಹತ್ರ ಸಮಸ್ಯೆ ಇದೆ, ಸಮಸ್ಯೆಗೆ ಒಂದು ಪರಿಹಾರ ಕೊಡ್ತೀನಿ ಸಾವ್ಕಾರ. ನಿಂದು ಅನ್ನೋದು ನಿನ್ನ ಹತ್ರ ಇಲ್ಲ ಸಾವ್ಕಾರ, ನಿಂದು ಅನ್ನೋದು ಜಾರಿ ಹೋಗ್ಬಿಟ್ಟಿದೆ ಸಾವ್ಕಾರ. ನಿಂದು ಅನ್ನೋದು ನಿನ್ನ ಹತ್ರ ಬರಬೇಕಾದ್ರೆ ಒಂದು ತಾಯ್ತ ಮಾಡಿ ಕೊಡ್ತೀನಿ ಸಾವ್ಕಾರ. ಕಷ್ಟ ಅನ್ನೋದು ಕುತ್ತಿಗೆಗೆ ಬಂದಿದೆ ಸಾವ್ಕಾರ, ಕುತ್ತಿಗೆಯಲ್ಲಿ ನಿಂತ್ಕೊಂಡು ತಾಂಡವ ಆಡಾಕ್ತೈತಿ ಸಾವ್ಕಾರ. ಆ ತಾಂಡವ ಆಡೋದನ್ನು ನಿಲ್ಲಿಸಬೇಕು ಅಂತಂದರೆ ಅಮಾವಾಸ್ಯೆ ದಿನ ಮಧ್ಯಾಹ್ನ ಮಡ ಮಡ ಮಧ್ಯಾಹ್ನದಲ್ಲಿ ಸುಡುಗಾಡದಲ್ಲಿ ಹೋಗಿ ಮೂರು ದಾರಿ ಮಣ್ಣು ತರಬೇಕು ಸಾವ್ಕಾರ. ಮೂರು ದಾರಿ ಮಣ್ಣು ತಂದು ಮಣ್ಣಿನಲ್ಲಿ ಚಿನ್ನ ಮಾಡುವಂಥ ಮೆಥಡ್ ಹೇಳ್ಕೊಡ್ತೀನಿ ಸಾವ್ಕಾರ ನಿನಗೆ. ಸಾವ್ಕಾರ ಇದನ್ನು ಹಾಗೆ ಕೇಳಬಾರ್ದು ಸಾವ್ಕಾರ, ಒಳ್ಳೇದಾಗಲ್ಲ, ತಾಯಿ ಕೋಪ ಮಾಡ್ಕೊಂಡ್ಬಿಡ್ತಾಳೆ ಸಾವ್ಕಾರ. ದಕ್ಷಿಣೆ ಅಂತ ಒಂದು ಐನೂರ ಒಂದು ಇಟ್ಟುಬಿಡು ಸಾವ್ಕಾರ. ನೋಡು ಸಾವ್ಕಾರ, ನೀವು ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಮಾಡಬಾರ್ದೆಲ್ಲ ಮಾಡ್ತಾ ಇದ್ದಾರೆ ಸಾವ್ಕಾರ ಹಿಂದೆ ನಿಂತ್ಕೊಂಡು. ನಿನಗೆ ಶತ್ರು ಹೊರಗಡೆ ಇಲ್ಲ ಸಾವ್ಕಾರ, ಪಕ್ಕದಲ್ಲೇ ಇದ್ದಾನೆ ಸಾವ್ಕಾರ. ಯಾರಂತ ಗೊತ್ತಾಯ್ತಾ ಸಾವ್ಕಾರ ನಿನಗೆ?
ಇಲ್ಲ.
ನಿನ್ನ ಜೊತೆಲಿ ಇರ್ತಾನ ಸಾವ್ಕಾರ, ನಿಂದೆ ಎಲ್ಲ ತಿಂತಾನ ಸಾವ್ಕಾರ, ನಿನಗೆ ಹೊಡಿತಾನ ಸಾವ್ಕಾರ. ಹಿಂದೆ ನಿಂತ ಮಾಡೋದು ನಿನಗೆ ಗೊತ್ತಾಗಲ್ಲ ಸಾವ್ಕಾರ. ಅಮ್ಮ ನನ್ಗೆ ಹೇಳ್ತಾಳ ಸಾವ್ಕಾರ, ಎಂಥವ್ರು ಇದ್ದಾರ ಅಂತಂದರೆ ನಿನ್ನ ಜೋಬಲ್ಲಿರುವಂಥ ದುಡ್ಡನ್ನ ತಗೊಂಡು ನಿನಗೆ ದಾನ ಮಾಡ್ದಂಗೆ ಕೊಡ್ತಾನೆ ಸಾವ್ಕಾರ. ಸಾಲ ಕೊಡ್ತಾನೆ ನಿನಗೆ, ಸಾಲ ನಿನ್ನ ದುಡ್ಡನ್ನೇ ನಿನಗೆ ಸಾಲ ಕೊಡ್ತಾನೆ ಸಾವ್ಕಾರ. ಅಂಥ ನನ್ನ ಮಕ್ಕಳು ನಿನ್ನ ಜೊತೆಲಿ ಇದ್ದಾರೆ ಸಾವ್ಕಾರ. ಮೊದಲು ಅವ್ರು ಸವಾಸ ಬಿಟ್ಬಿಡು ಸಾವ್ಕಾರ, ನೀನು ಬಿಟ್ಟರೆ ಉದ್ಧಾರ ಆಗ್ತೀಯ ಸಾವ್ಕಾರ. ನೋಡು ಸಾವ್ಕಾರ, ಇದು ನಾವು ಕಾಡಲ್ಲಿ ಹೋಗಿ ತೊಗೊಂಬಂದಿದ್ದೇವೆ ಸಾವ್ಕಾರ. ಇದನ್ನೆಲ್ಲ ಕಾಡಲ್ಲಿ ಹೋಗಿ ಜಪ ಮಾಡಿಕೊಂಡು ಕಾಡ ದೇವಿಯನ್ನು ನೆನೆಸ್ಕೊಂಡು ಮಾಡ್ಕೊಂಬಂದಂಥ ನೋಡು ಸಾವ್ಕಾರ. ಇದನ್ನು ನಿಮ್ಮ ಮನೆ ದೇವರು ಫೋಟೋ ಹಿಂದ್ಗಡೆ ಇಡು ಸಾವ್ಕಾರ. ಇಟ್ಟು ಓಪನ್ ಮಾಡಬೇಡ ಸಾವ್ಕಾರ. ಓಪನ್ ಮಾಡಿದ್ರೆ ಗಂಡಾಂತರ ಕಾದೈತೆ ಸಾವ್ಕಾರ, ನಿನಗೆ ಗಂಡಾಂತರ ಕಾಯ್ತೈತೆ ಸಾವ್ಕಾರ. ಓಪನ್ ಮಾಡೋಕೆ ಹೋಗ್ಬೇಡ. ಫೋಟೋ ಹಿಂದ್ಗಡೆ ಇಟ್ಟು ಮೂರು ವಾರ ತಿರುಗಿ ನೋಡಬೇಡ ಸಾವ್ಕಾರ ಫೋಟೋನ. ದೀಪ ಹಚ್ಚು, ದೀಪದ ಮುಂದೆ ನಿಂತ್ಕೋಬೇಡ ಸಾವ್ಕಾರ. ಊದುಬತ್ತಿ ಹಚ್ಚು, ಬೆಂಕಿ ಹಚ್ಚಕ್ಕೆ ಹೋಗ್ಬೇಡ ಸಾವ್ಕಾರ. ಊದುಬತ್ತಿಗೆ ಹೊಗೆ ಬಂದರೂ ಮನೇಲಿ ಇರಕ್ಕೆ ಹೋಗ್ಬೇಡ ಸಾವ್ಕಾರ.
ಇದೆಲ್ಲ ಮಾಡ್ಕೊಂಡು ಹೋಗೋ ಸಾವುಕಾರ. ಮೂರು ವಾರದಲ್ಲಿ ಆ ನಿನ್ನ ಮಗ ಒಯ್ದಿ ಕಾರ್ಕೊಂಡು ಸಾಯ್ಕೋ ಸಾಯ್ಬೇಕು ಸಾವುಕಾರ. ನಿನ್ನ ಸಹವಾಸಕ್ಕೆ ಬರ್ಲಾರ್ದಂಗೆ ಮಾಡಿಕೊಡ್ತೀನಿ ಸಾವುಕಾರ ನಿನಗೆ. ಒಳ್ಳೇದಾಗುತ್ತೆ ಸಾವುಕಾರ, ಹೋಯ್ ಬಾ ಸಾವುಕಾರ. ದೇವರು ಒಳ್ಳೇದು ಮಾಡಲಿ ಸಾವುಕಾರ.
ಮತ್ತೇನಾರ ಸಮಸ್ಯೆ?
ಸಮಸ್ಯೆ ತುಂಬ ಐತಿ ಸಾವುಕಾರ. ನೋಡಿ, ಒಂದಲ್ಲ ಎರಡಲ್ಲ ಮೂರಲ್ಲ ಹೇಳ್ಕೊತ ಕೂತ್ಕೊಂಡ್ರೆ ರಾತ್ರಿ ಬೆಳಗಾಣ ಹೇಳಬೇಕಾಗತ್ತೆ ಸಾವುಕಾರ. ಅದಕ್ಕೆ ಏನು ಗೊತ್ತಾ ಸಾವುಕಾರ, ಫಸ್ಟು ನೀನು ಒಂದು ಐದರಿಂದ ಹತ್ತು ಸೌಕ ಹತ್ತು ಸಾವಿರ ರೆಡಿ ಮಾಡು ಸಾವುಕಾರ. ಆ ಸಾವುಕಾರ ನಿನಗೆ ಐದು ಹತ್ತು ಸಾವಿರ ದೊಡ್ಡದಲ್ಲ ಸಾವುಕಾರ ನಿನಗೆ. ನಾನು ನಿನಗೆ ಕೇಳ್ತಾ ಇಲ್ಲ ಸಾವುಕಾರ, ನಿನ್ನ ಉದ್ಧಾರಕ್ಕೋಸ್ಕರ ಕೇಳ್ತಾ ಇರೋದು. ನಾನು ಹೋಗಿ ಹೋಮ ಮಾಡಿಸ್ಬೇಕು ಸಾವುಕಾರ, ನಿನ್ನ ಹೆಸರಲ್ಲೇ ಧೂಪ ಹಾಕಬೇಕು ಸಾವುಕಾರ, ನಿನ್ನ ಹೆಸರಲ್ಲೇ ಲಿಂಬೆನ ಹೊಡಿಬೇಕು ಸಾವುಕಾರ, ನಿನ್ನ ಹೆಸರಲ್ಲೇ ಕುಂಬಳಕಾಯಿ ಹೋಳು ಮಾಡಬೇಕು ಸಾವುಕಾರ. ಇವಕ್ಕೆಲ್ಲ ದುಡ್ಡಾಗುತ್ತೆ ಸಾವುಕಾರ. ನನಗೆ ಒಂದು ರೂಪಾಯಿ ಕೊಡಬೇಡ ಸಾವುಕಾರ ನೀನು.
ಎಷ್ಟಾಗತ್ತೆ?
ಒಂದು ಐದರಿಂದ ಹತ್ತು ಸಾವಿರ ಆಗುತ್ತೆ ಸಾವುಕಾರ.
ಕೆಲಸ ಇಲ್ಲ, ರೊಕ್ಕ ಇಲ್ಲ, ಇವಾಗ ಏನು ಮಾಡೋದು?
ಹಂಗಂದ್ರೆ ಇವಾಗ ಮುಂದೆ ಕೆಲಸನೂ ಸಿಗೋಲ್ಲ ಸಾವುಕಾರ. ಈ ಹಾಗೆ ಬಿಟ್ಬಿಟ್ರೆ ನಿನಗೆ ಕುತ್ತಿಗೆ ಬಂದು ಕುತ್ಕೊಂಡಿದ್ದೆ ಸಾವುಕಾರ, ಕುತ್ತಿಗೆಯಲ್ಲಿ ಕೂತ್ಕೊಂಡು ನಲಿತಾ ಇದೆಯಾ ಸಾವುಕಾರ. ನಾಳೆ ನೀನು ಇರೋದೇ ಕಷ್ಟ ಆಗ್ಬಿಡುತ್ತೆ ಸಾವುಕಾರ ನಿನಗೆ.
ಎರಡು ತಿಂಗಳಾಯ್ತು ಕೆಲಸ ಇಲ್ಲ ಗುರುವೆ.
ಅದೇ ಸಾವುಕಾರ ನಾನು ಹೇಳಿದ್ನಲ್ಲ ನಿನಗೆ, ಮಾಟ ಮಾಡಿಸ್ಬಿಟ್ಟಿದ್ದಾರೆ ಸಾವುಕಾರ, ಮಾಟ ಮಾಡಿಸ್ಬಿಟ್ಟಿದ್ದಾರೆ.
ಈಗ ಅಷ್ಟಕ್ಕೊಂದು ರೊಕ್ಕ ಇಲ್ಲ ನಮ್ಮ ಹತ್ರ.
ಅಲ್ಲ, ಇಲ್ಲ ಅಂದರೆ ಹೆಂಗೆ ಸಾವುಕಾರ? ನಾನು ನಲ್ಲಿ ನಾನು ಎಲ್ಲಿಂದ ತೊಗೊಂಬಂದು ಕೊಡಲಿ ಸಾವುಕಾರ? ನೀನು ನನಗೆ ಕೊಡ್ತಾ ಇಲ್ಲ ಸಾವುಕಾರ. ನಾನು ಕಮ್ಮಿ ಹೆಂಗಾಗುತ್ತೆ ಸಾವುಕಾರ?
ಸ್ವಲ್ಪ ಏನಾರ ಕಡಿಮೆ ಮಾಡಿ.
ನೀನು ಎಲ್ಲಾದರೂ ಸಾಲನೋ ಸೂಲನೋ ಮಾಡಿಕೊಂಡು ತೊಗೊಂಬಂದು ಕೊಡು ಸಾವುಕಾರ. ಐದು ಅಲ್ಲ ಐದು ಹತ್ತು ಸಾವಿರ ನಿಮ್ಗೆ ದೊಡ್ಡದಲ್ಲ ಸಾವುಕಾರ. ನಾಳೆ ನೀವು ಒಂದು ಲಕ್ಷ ಗಳಿಸ್ಬೋದು ಸಾವುಕಾರ. ಹಂಗೆ ಮಾಡಿಕೊಡ್ತೀನಿ ನಿನಗೆ. ಕಿಡ್ನಿ ಇಲ್ವಾ ನಿನಗೆ, ಕಣ್ಣಿಲ್ವಾ, ಯಾವ್ದಾದ್ರು ಅಡಾಯ್ತು ತೊಗೊಂಬಂದು ಕೊಡು ಸಾವುಕಾರ, ನಿನಗೆ ಒಳ್ಳೇದಾಗುತ್ತೆ. ಆ ಒಂದು ಕಿಡ್ನಿ ಕೊಟ್ಟರೆ ನಿನಗೆ ನಾಳೆ ಹತ್ತು ಕಿಡ್ನಿ ತೊಗೊಳ್ಳೋಷ್ಟು ರೊಕ್ಕ ನಿನ್ನ ಹತ್ರ ಬರುತ್ತೆ ಸಾವುಕಾರ. ನಿನಗೆ ಗೊತ್ತಾಗ ಸಾವುಕಾರ ನಿನಗೆ? ನಾನು ಹೇಳ್ತಾ ಇಲ್ಲ ಸಾವುಕಾರ, ಇದು ತಾಯಿ ಹೇಳ್ತಾ ಇರೋದು, ನಾನು ಹೇಳ್ತಾ ಇಲ್ಲ ನಿನಗೆ. ನೋಡು ಸಾವುಕಾರ, ಏನಾದರೂ ಮಾಡಿ ತೊಗೊಂಬಂದು ಕೊಟ್ಟುಬಿಡು ಸಾವುಕಾರ. ನೀ ಅಯ್ಯೋ ಸಾವುಕಾರ, ಏನು ಸಾವುಕಾರ ಇದು ಹಿಂಗೆ ಮಾಡ್ತಿದ್ದೆ ಸಾವುಕಾರ?
ಏಯ್ ಸುಳ್ಳು, ಕಿಡ್ನಿ ಮಾರು, ಕಣ್ಣು ಮಾರು, ಈ ಥರ ಜ್ಯೋತಿಷ್ಯ ಹೇಳ್ತಾನೆ ಅವನಾದ್ರು.
ಸಾವುಕಾರ ತಪ್ಪಾಯ್ತು ಸಾವುಕಾರ, ತಪ್ಪಾಯ್ತು ಸಾವುಕಾರ, ತಪ್ಪ ಅಯ್ಯೋ ತಪ್ಪಾಯ್ತು ಸಾವುಕಾರ, ಅಯ್ಯೋ ಹೊಟ್ಟೆ ಬಾಯಿ ಮಾಡ್ತಿಲ್ಲ ಸಾವುಕಾರ, ತಪ್ಪಾಯ್ತು ಸಾವುಕಾರ, ತಪ್ಪಾಯ್ತು ಸಾವುಕಾರ, ತಪ್ಪಾಯ್ತು ಸಾವುಕಾರ, ತಪ್ಪಾಯ್ತು ಸಾವುಕಾರ, ತಪ್ಪಾಯ್ತು ಸಾವುಕಾರ.
ಈ ಥರ ಮಾಡ್ತಾರ ಇರ. ಪೊಲೀಸ್ರಿಗೆ ಫೋನ್ ಮಾಡ್ತೀನಿ ಮಗನೇ, ಮಗನೇ ಪೊಲೀಸಿಗೆ ಫೋನ್ ಮಾಡ್ತೀನಿ ಇರೋ, ಪೊಲೀಸ್ರಿಗೆ ಫೋನ್ ಮಾಡಿ ಕರೆಸ್ತೀನಿ ಇರೋ. ಸರ್ ಬನ್ನಿ ಸರ್ ಇಲ್ಲಿ ಬರ್ತಾರೆ ಇರೋ.